ಇರೋ ಎಲ್ಲರಿಗೂ ಇದ್ರೆ ನಮಗೆ ಒಂದು ಸ್ವಲ್ಪ ಎಮೋಷನ್ ಆಗ್ತೀವಿ ನ್ಯಾಚುರಲ್ ಬಟ್ ಚೆನ್ನಾಗಿದೆ ಎಲ್ಲ ಎಲ್ಲ ಪ್ಯಾರಾಮೀಟರ್ಸ್ ಎಲ್ಲ ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ಚೆಕ್ ಮಾಡಿದಾಗ ಎವ್ರಿಥಿಂಗ್ ಈಸ್ ಗುಡ್ ಬಟ್ ಇಲ್ಲ ಆದರೂ ಒಂದು ಸ್ವಲ್ಪ ಒಂದು ಆತಂಕ ಇರುತ್ತೆ ಅದಕ್ಕೆ ಇಲ್ಲ ಮನೆಯಿಂದ ಹೋಗ್ತಿದ್ದೀವಲ್ಲ ಎಲ್ಲರೂ ಸ್ವಲ್ಪ ತಂಗಿ ಆಮೇಲೆ ನಮ್ಮ ರಿಲೇಟಿವ್ಸ್ ಎಲ್ಲ ನೋಡಿದ್ರೆ ಸ್ವಲ್ಪ ಒಂದು ಎಮೋಷನ್ ಆಯಿತು ಅಭಿಮಾನಿಗಳಿದ್ದಾರೆ ಚೂರು ಅಂತ ಒಂಥರ ಒಂದು ದುಃಖ ಅಂದರೆ ಬಟ್ ಅದರ್ವೈಸ್ ಐ ಆಮ್ ವೆರಿ ಕಾನ್ಫಿಡೆಂಟ್ ಒಂದು ಏನು ಸರ್ಜರಿ ಇಪ್ಪತ್ತ್ನಾಲ್ಕನೇ ತರ ನಡೀತಾ ಅದು ಪಾಸಿಟಿವ್ ಆಗಿದೆ ಅದೇನು ಅದ್ರ ಬಗ್ಗೆ ಏನು ಯೋಚನೆ ಇಲ್ಲ ಬಗ್ಗೆ ಬಟ್ ಸ್ವಲ್ಪ ಒಂದು ಚೂರು ಎಮೋಷನ್ ಆಗೋದು ಯಾಕಂದರೆ ಒಂದು ಸ್ಮಾಲ್ ಸ್ಪ್ಯಾನ್ ಇದ್ರೆ ಪರಲ್ಲ ಒಂದು ಫೈವ್ ವೀಕ್ಸ್ ಅಂದ್ರೆ ಆಲ್ಮೋಸ್ಟ್ ಮೂವತ್ತೈದು ದಿವಸ ಅಂದ್ರೆ ಒಂದು ಸ್ವಲ್ಪ ಊರಿನ ಮನೆಯಿಂದ ಆಚೆ ಇರ್ತೀನಿ ಭಾರತದಿಂದ ಆಚೆ ಇರ್ತೀನಿ ಸ್ವಲ್ಪ ಅದು ಒಂದು ನೋವಿರುತ್ತೆ ಬಟ್ ಎಲ್ಲರದ್ದು ವಿಶ್ವಸ್ ಇದೆ ನಾಟ್ ಓನ್ಲಿ ಎಲ್ಲ ಅಭಿಮಾನಿಗಳದ್ದು ಅಷ್ಟನ್ನೇ ಎಲ್ಲ ಬೇರೆ ಎಲ್ಲ ಸ್ಟಾರ್ಸ್ ಅಭಿಮಾನಿಗಳದ್ದು ಆಶೀರ್ವಾದ ನನಗೆ ಅದು ಖುಷಿ ಆಗುತ್ತೆ ಯಾಕಂದರೆ ಅಷ್ಟೊಂದು ಕನ್ಸರ್ನ್ ಆಗಿದೆ ಆಮೇಲೆ ಅಬೋ ಆಲ್ ಎಲ್ಲ ಮೀಡಿಯಾನು ಅಷ್ಟೊಂದು ಎಲ್ಲ ಚಾನೆಲ್ಸ್ ಇರ್ಬೋದು ಪ್ರಿಂಟ್ ಮೀಡಿಯಾ ಇರ್ಬೋದು ತೋರಿಸಿದೊಂದು ಅಭಿಮಾನಿ ಇರ್ಬೋದು ಇಷ್ಟು ಯಾರಿಗೂ ನನಗೆ ಹಿಂಗೆ ಆಗಿದೆ ಅಂತ ಗೊತ್ತಾದರೂ ಯಾರು ಅಷ್ಟು ಒಂದು ಒಂದು ಗ್ಲೋರಿಫೈ ಮಾಡಲಿಲ್ಲ ಅದು ನನಗೆ ಭಾಳ ಖುಷಿ ಕೊಟ್ಟಿದೆ ಅಂದರೆ ಅದು ಅಷ್ಟೊಂದು ರೆಸ್ಪೆಕ್ಟ್ ಒಂದೊಂದು ಲವ್ ನಮ್ಮ ಮೇಲೆ ಇಟ್ಟಿದ್ರೆ ಅದು ನಾವು ಯಾವಾಗ ಬ್ಲೆಸ್ಡ್ ಆಗಿರ್ತೀವಿ ಆ್ಯಂಡ್ ರಿ ಬ್ಯಾಕ್ ಜನ್ವರಿ ಟ್ವೆಂಟಿ ಫಿಫ್ತ್ ಫ್ಲೈಟ್ ಅಲ್ಲಿಂದ ಎಂ ಐ ಅಂತ ಮಯಾಮಿ ಕ್ಯಾನ್ಸರ್ ಇನ್ಸ್ಟಿಟ್ಯೂಟ್ ಅಂತ ಅಭಿಮಾನಿಗಳು ಬರೋ ತನಕ ದಿನನಿತ್ಯ ಅರ್ಚನೆ ಪ್ರೀತಿ ಅರ್ಚನೆ ಎಲ್ಲಾರ್ದು ವಿಶಸ್ ಬೇಕು ಅದು ತುಂಬಾ ಪ್ರೀತಿಗೆ ಏನು ಕೊಟ್ಟು ಕಮ್ಮಿ ಮಿಸ್ ಮಾಡ್ಕೋತೀನಿ ಎಲ್ಲರಿಂದ ಜನವರಿ ಫಸ್ಟ್ ಇರಲ್ಲ ಇದ್ರೂ ಎಲ್ರಿಗೂ ಹೊಸ ಹೊಸ ಶುಭಾಶಯಗಳು ಇಪ್ಪತ್ತು ಇಪ್ಪತ್ತೈದು ಎಲ್ರಿಗೂ ಒಳ್ಳೇದಾಗಲಿ ನಮಗೆ ಎನ್ ಟ್ವೆಂಟಿ ಏತ್ ಯು ಐ ಐ ಆಗ್ತಿದೆ ಆ ಚಿತ್ರಕ್ಕೆ ಒಳ್ಳೇದಾಗಲಿ ಆ್ಯಂಡ್ ಇಪ್ಪತ್ತೈದು ಸುದೀಪ್ ಅವ್ರ ಫಿಲ್ಮ್ ಮ್ಯಾಕ್ಸ್ ರಿಲೀಸ್ ಆಗ್ತಿದೆ ಸೆರಡು ಈ ಸತಿ ಎಲ್ಲ ಕನ್ನಡ ಸಿನಿಮಾ ಚೆನ್ನಾಗ್ ಆಗ್ತಿದೆ ಚೆನ್ನಾಗಿದೆ ಅದರಿಂದ ಈ ಎರಡು ಸಿನಿಮಾ ಇಯರ್ ಎಂಡಿಂಗ್ ಇನ್ನೂ ಚೆನ್ನಾಗಿ ಆಗಿಬಿಟ್ರೆ ನೆಕ್ಸ್ಟ್ ಇಯರ್ ಅಂದರೆ ಎಲ್ಲ ತಿಂಗ್ ಎಕ್ಸಿಬಿಟರ್ ಸೈಡ್ ಸಿಂಗಲ್ ಸ್ಕ್ರೀನ್ ಎಲ್ಲರದ್ದು ಸ್ಟ್ರಾಂಗಾಗಿ ಗಡಿಫೈ ಆಗುತ್ತೆ ಅಂತ ಒಂದು ಭರವಸೆ ಇದೆ ಚೆನ್ನಾಗ್ಲಿ ವಾಪಸ್ ಬಂದಲ್ಲ ಜೊತೆಗೆ ನಾನು ಗೀತಾ ನಾನು ಚಿಕ್ಕಮಗ್ಳು ಹೋಗ್ತೀನಿ ನಿವೇದಿತ ಇಪ್ಪತ್ತೆಂಟು ತಾರೀಕು ಮದುವೆಗೆ ಬರ್ತಾ ಡಾಕ್ಟರ್ಸ್ ಮುರುಗೇಶ್ ಮ ಮುರುಗೇಶನ್ ಅಂತ ಮುರುಗೇಶನ್ ಮನೋಹರ್ ಅಂತ ವೆರಿ ಫೇಮಸ್ ಆಂಕಾಲಜಿಸ್ಟ್ ಅದು ತುಂಬಾ ಚೆನ್ನಾಗೆ ತುಂಬಾ ಒಳ್ಳೆ ಹ್ಯಾಂಡ್ ಲಕ್ಕಿ ಹ್ಯಾಂಡ್ ಅಂಡ್ ತುಂಬಾ ಚೆನ್ನಾಗಿದೆ ಚೆನ್ನಾಗಿ ನಾವು ಅವ್ರ ಹತ್ರ ಅವ್ರು ಆರಾಮಾಗಿ ಬನ್ನಿ ಸರ್ ನಾ ಬರೀ ಜಾಲಿಯಾಗಿ ಮಾಡ್ಕೊಳ್ಳೋಣ ಇಲ್ಲ ಏ ನೀವು ಇಲ್ಲ ಅಣ್ಣ ನೀವು ಬರ್ತೀರ ನೀವು ಆರಾಮಾಗ ಇದೆಲ್ಲ ಏನು ವಿಷಯನೇ ಇಲ್ಲ ನಿಮ್ದು ಬಟ್ ಎವ್ರಿಥಿಂಗ್ ಇಸ್ ಇನ್ ಸೇಫ್ ಸೇಫ್ ಇದೆ ಏನು ಏನು ಯಾರು ಭಯ ಪಡ್ಬೇಕಾದ ಬಟ್ ಆದ್ರೂ ಒಂದ್ ಸ್ಮಾಲ್ ಒಂದು ಮನ್ಸಲ್ಲಿ ಒಂದಿದೇ ಇರ್ತಲ್ಲ ಅದೊಂದಿದೆ ಅದ ನಾನು ಒಬ್ಬ ನಾರ್ಮಲ್ ಹ್ಯೂಮರ್ ಮೀಗ ಇವಾಗ ಸ್ಟಾರ್ ತರ ಏನೇ ಆಡಿದ್ರು ಈ ತರ ವಿಷಯ ಎಲ್ಲ ಬಂದಾಗ ಸ್ವಲ್ಪ ಒಂದು ಚೂರು ತಿಗರ್ ಆಗ್ತೀವಿ ಬಟ್ ಧೈರ್ಯ ಇದ್ದೇ ಇದೆ ಬಟ್ ಅಪಾರ್ಟ್ ಫ್ರಮ್ ದಟ್ ಯಾಕಂದ್ರೆ ಇಲ್ಲಾಂದ್ರೆ ಈ ಒಂದು ಟೂ ಡೇಸ್ ತ್ರೀ ಡೇಸ್ ಏನ್ ಪ್ಯಾರಾಮೀಟರ್ಸ್ ನಾವು ಡಾಕ್ಟರ್ಸ್ ಅಂದ್ರೆ ಪಡೆದಿ ಹಾರ್ಟ್ ರೇಟ್ ಇರ್ಬೋದು ಇಲ್ಲಾಂದ್ರೆ ಬ್ಲಡ್ ಟೆಸ್ಟ್ ಇರ್ಬೋದು ಎವ್ರಿಥಿಂಗ್ ಇಸ್ ವೆರಿ ಪಾಸಿಟಿವ್ ಅಂಡ್ ಇವನ್ ದ ಯೂರಿನ್ ರಿಪೋರ್ಟ್ ಕಲ್ಚರ್ ರಿಪೋರ್ಟ್ಸ್ ಎಲ್ಲ ತುಂಬಾ ಚೆನ್ನಾಗಾಗಿದೆ ಸೊ ಅದು ಒಂದು ಒಳ್ಳೆ ಖುಷಿ ಮೇಡಮ್ ಒಂದು ಧೈರ್ಯ ಅಂಡ್ ಎಲ್ಲ ಡಾಕ್ಟರ್ಸ್ ಅಷ್ಟೇ ಧೈರ್ಯ ಹೋಗ್ತು ಬನ್ನಿ ಸರ್ ಅಂತ ಶಶಿಧರ್ ಅವರು

ಇರ್ತೇವೆ ನಾವ್ ಇರ್ತೇವೆ ನಮ್ಗೆ ಇರ್ತದೆ ನಾವು ನಮ್ಮ ಲೀಟರ್ ಬಂದಾಗ ಸ್ವಲ್ಪ ಮೋರ್ ಎಮೋಷನ್ ಆಗ್ತದೆ ಆಮೇಲೆ ಎಲ್ರಿಗೂ ಶಿವಣ್ಣ ತುಂಬಾ ಇದಾಗ ನೋಡಿ ಅಭ್ಯಾಸ ಎಲ್ಲ ಸ್ವಲ್ಪ ಚಿದಾದ್ಮೇಲೆ ಇದಾಗುತ್ತೆ ಅಷ್ಟೇ ಅದೇ Excellence, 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 neat academy, one fifty topics, complete concept of biology, chemistry, physics. Most simplified methods, easy to understand, hard to forget explanation. All these, all these in Excellence Neat Academy with their पब्लिक इंपैक्ट जनशक्त निर्णायक